ಹೋಗಿ ಸರ್ರೆ ಫೋನ್ ಮಾಡಿ ಉಗಿದ್ಬಿಡ್ತೀನಿ. ಏನೋ ತಿಳ್ಕೊಬಿಟ್ಟವನೆ, ಏನು ಮಗಳನ್ನೇ ನಿಕ್ಯಮಲ್ಲ ಅಂತ ತಿಳ್ಕೊಬಿಟ್ಟವ್ ನೀನು. ನನಗೆ ಬರ್ತಿರೋ ಸಿಟ್ಟಿಗೆ ನನಗೆ ಏನಂದ್ರೂ ನಮ್ಮ ಅಮ್ಮನಿಗೆ ಎಂಥ ಕೆಲಸ ಮಾಡ್ಕೊಂಡ್ವಪ್ಪ, ಏನಪ್ಪ ಇದು ಇಂಥದ್ದಾಯ್ತು, ಇಂಥ ಕುಯ್ಕ್ ನನ್ನ ಮಗಂಗೆ ನನ್ನ ಮಗಳಂಗೆ ಕೊಟ್ಟಂಗೆ ಆಯ್ತಲ್ಲಪ್ಪ ಅಂಬ ಸಿಟ್ಟು ಬತ್ತೈತೆ ನನಗೆ. ನನಗೆ ಹಂಗೆ ನನ್ನ ಮಗಳು ಇವತ್ತು ಊರಾಗೆ ಎಲ್ಲರೂ ಹೆಂಗೆ ಮಾತಾಡ್ತಾರೆ, ನಾವು ಹೆಂಗೋ ಸುಮ್ಮನಿದ್ರು ಜನಗಳು ಸುಮ್ಮನಿರಲ್ವಲ್ಲ, ಅದಕ್ಕೆ ಒಟ್ಟರಿಗೆ ನನಗಂತೂ ಅಷ್ಟಿಷ್ಟು ಸಿಟ್ಟು ಬತ್ತಿಲ್ಲ. ಫೋನ್ ಮಾಡಿ ಸರಿ ಸರಿ ಬೈದ್ಬಿಡೋಣ ಅನ್ನಿಸ್ತೈತೆ. ನನ್ನ ಮಗಳಿಗೆ ಭಾಗ ಕೊಟ್ಟು ಹೊಲ ಮನೆಯಾಗೆ ನಾವು ಬೇರೆ ಇಕ್ಕೆಂಬ್ತೀನಿ ಕಣಲೆ ಅಂತ ಹೇಳ್ತೀನಿ. ಫೋನ್ ಮಾಡಿ ಸರಿಯಾಗಿ ಹೊಗಳ್ತೀನಿ. ಹ್ಞೂ, ಏನೋ ಅಂತ ತಿಳ್ಕೊಬಿಟ್ಟವ್ ನಮ್ಮ ಇವನು. ನನಗೆ ಅಷ್ಟಿಷ್ಟು ಸಿಟ್ಟು ಬರ್ತಾ ಇಲ್ಲ. ಹಲೋ ಹಲೋ, ಏಯ್ ಇಲ್ಲೋಡಿಲೆ, ನನ್ನ ಮಗಳನ್ನ ಕಳಿಸ್ತಾರೆ ಎದ್ದಾಕೆ ಇವತ್ತು ಕರ್ಕೊಂಡೋಗಿ ನಾಳೆ ಕಳಿಸ್ತಾರೆ ಅಂತ ನೀನು ತಿಳ್ಕೊಂಡಿರ್ಬೋದು. ಇಲ್ಲೋಡು, ನನ್ನ ಮಗಳಿಗೆ ಹೊಲ ಮನೆ ಭಾಗ ಕೊಟ್ಟು ನಾನು ಬ್ಯಾರಿ ಕೆಂಪ್ತೀನಿ ಕಣೋ. ನಾನು ನನ್ನ ಮಗಳು ನೆಮ್ಮದಿಯಾಗಿ ಜೀವನ ಮಾಡ್ತೀವಿ. ನಿನ್ನಂಥ ನನ್ನ ಮಕ್ಳ ಕೈಗೆ ನನ್ನ ಮಗಳನ್ನ ಕಳ್ಸೋದ್ಕಿನ್ನ ನಾನು ನಿಮ್ಮಂಥವ್ರ ಮನೆಗೆ ನನ್ನ ಮಗಳನ್ನ ನಾನು ಹೊಲ ಮನೆ ಭಾಗ ಕೊಟ್ಟು ಬ್ಯಾರೆ ಇಕ್ಕೆಂಬ್ತೀನಿ. ನಾವು ಕೇಳ್ರಿ, ಯಾರು ಬೇಡ ಅಂದ್ರು ನಾನೇನೀಗ ನಾನೇ ನಿನ್ನ ಮಗಳನ್ನ ತವ್ರ ಮನೆಗೆ ನಾನು ಕಳಿಸಿಲ್ಲ. ಈಗ ಅವಳಾಗಿ ಅವಳು ಹೋಗಿದ್ದಾಳೆ, ನಿನ್ನ ಮಗ ಬಂದು ಕರ್ಕೊಂಡು ಹೋಗ್ಯವನೆ. ಗಂಡು ಬೇಕಂದ್ರೆ ಬೋರ್ಲಿ, ಬ್ಯಾಡ್ಲಿಲ್ಲ ಅಂದ್ರೆ ಅಲ್ಲಿ ಇರಲಿ. ನನಗೇನು ನೀನು ಫೋನ್ ಮಾಡಿ ಹೇಳ್ತೀಯ? ನಾನು ನೀನು ಮಾಡ್ಬೇಡ ನೀನು, ನನಗೆ ಯಾಕೆ ನೀನು ಫೋನ್ ಮಾಡಿದ್ಯಾ? ಮುಚ್ಚಲೆ ಬಾಯಿ ನನ್ನ ಮಗನೇ. ಏನು ಏನಂತ ತಿಳ್ಕೊಂಡಿದ್ಯಾ ನೀನು? ಕಳಿಸ್ಬಿಡ್ತಾರೆ ಅದೇ ಅಂತ ತಿಳ್ಕೊಂಡಿದ್ಯಾ? ಏಯ್, ನೀನಾಗಿ ನೀನು ಬಂದು ನಾನು ತಪ್ಪಾತು, ನನ್ನ ಹೆಂಡ್ತಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ನೀನು ಹೇಳೋವರೆಗೂ ನನ್ನ ಮಗಳನ್ನ ನಾನು ಕಳ್ಸಿರೋ ಕೇಳಲಿ. ಏನೋ ತಿಳ್ಕೊಬಿಟ್ಟಿದ್ದು, ಏನು ಕಳಿಸ್ಬಿಡ್ತಾರೆ ಅವ್ಳು ಇಕ್ಕೆಮಲ್ಲ ಅಂತ ತಿಳ್ಕೊಂಡಿದ್ಯಾ? ಇಲ್ಲೋಡು, ನನ್ನ ಮಗಳು ರಾಣಿ ರಾಣಿ ಥರ ಇದ್ದಾಳೆ. ನಿನ್ನ ಅವತ್ತು ಹುಟ್ಟಾಗಿಂದಲೂ ನಾವು ಹಂಗೆ ಸಾಕಿದ್ವಿ, ಇವಾಗಲೂ ಹಂಗೆ ಇದ್ದಾಳೆ ಕಣಲಿ. ಹೋಗಾಲಿ, ನೀನು ಕರ್ಕೊಂಡು ಹೋಗ್ದಿದ್ರೆ ಅಷ್ಟೇ ಹೋಯ್ತು ಹೋಗ. ನಮಗೆ ಗೊತ್ತೈತಿ, ನಾನು ನನ್ನ ಮಗಳು ಹೆಂಗೆ ಜೀವನ ಮಾಡ್ಬೇಕು ಅಂಬೋದು ಗೊತ್ತೈತಿ. ಹೊಲ ಮನೆ ಭಾಗ ಕೊಟ್ಟು ಇಕ್ಕೆಂತಿ ನಾವು ನನ್ನ ಮಗಳನ್ನ. ಏನೋ ತಿಳ್ಕೊಬಿಟ್ಟಿದ್ಯಾ ನೀನು? ಕೇಳಯ್ಯ, ಯಾರು ಬೇಡ ಅಂದರು ನಾನೇ ನಿನ್ನ ಮಗಳನ್ನ ಈಗ ನನಗೂ ಹೆಂಗೆ ಮಾಡ್ಕೊಂಡು ತಿನ್ಬೇಕು ಅಂಬೋದು ನನಗೂ ಗೊತ್ತೈತಿ. ಈಗ ನೀನು ನಮ್ಮಮ್ಮಿಗೆಲ್ಲ ಫೋನ್ ಮಾಡಿ ಏನೇನೆಲ್ಲ ಹೇಳಿದ್ಯಾ ಎಲ್ಲ ನನಗೆ ಚಂದ ಗೊತ್ತೈತಿ. ನೀನೇ ಫೋನ್ ಮಾಡಿ ಎಲ್ಲ ಹೇಳಿರೋದು ನಮ್ಮ ಅಮ್ಮಿಗೆ ನೀನೇನೆ, ಇಲ್ಲದ ನಾಟಕ ಆಡ್ತಾ ಇರೋದು ನೀನೇನೆ. ನನಗೆಲ್ಲ ಗೊತ್ತೈತಿ ನಿನ್ನ ಬುದ್ಧಿ ಏನು ಅಂತ. ನನ್ನ ತಂಗ ನೀನು ನಡೆಸ್ಬೇಡ. ನಾನು ನಿಮ್ಮ ಊರಕ್ಕೆ ನಾನು ಯಾವತ್ತೂ ಕಾಲು ಇಕ್ಕಲ್ಲ, ನಿನ್ನ ಮನೆಯಾಕೆ ನಾನು ಬೋರೋದು ಇಲ್ಲ, ನನ್ನ ಕಾಲು ಇಕ್ಕಲ್ಲ ನಿನ್ನ ಮನೆಯಾಕೆ. ನೀನು ಅನ್ಕೊಂಡಿರ್ಬೋದು ಅವ್ನು ಬಂದು ಕರ್ಕೊಂಡು ಹೋಗ್ತಾನೆ ನನ್ನ ಮಗಳು ಅಂತ ನೀನು ಅನ್ಕೊಂಡಿರ್ಬೋದು. ಆದ್ರೆ ನಾನು ಇಲ್ಲೋಡು, ನಾನು ಅವೆಲ್ಲ ನಡೆಯೋದಿಲ್ಲ ಅಂತಾಗೆ. ನೀನು ಅನ್ಕೊಂಡಿರ್ಬೋದು ಕರ್ಕೊಂಬಂದು ಬಿಡ್ತಾರೆ ಅಂತ, ನಾವು ಅದೆಲ್ಲ ನಮ್ಮ ತಗೋ ನಡೆಯೋದಿಲ್ಲ. ನೀನು ಅನ್ಕೊಂಡಿರ್ಬೋದು. ಐ ಆಗಲೇ ನಾನು ಯಾಕೆ ನಿಮ್ಮ ಅಮ್ಮಗೆ ಹೇಳೋಣ, ಈಗಲೇ ಕರ್ಕೊಂಬತ್ತೀನಿ ಸಂಗೀತ ನಿನ್ನ ಮುಂದಕ್ಕೆ ಎಳ್ಕೊಂಬತ್ತೀನಿ ಲೋಪರ್. ಹ್ಞೂ, ನಾವು ಯಾತು ಹೇಳ್ಕೊಟ್ಟಿಲ್ಲ, ನಾವು ಫೋನನ್ನು ಮಾಡೋಕ್ಕೋಗಿಲ್ಲ ನಾವು ಯಾರಿಗೂ. ನನ್ನ ಮಗನೇ ಒಟ್ಟೂರಿಗೆ ಸಿಟ್ಟು ಸಹಿಸ್ಕೊಂಬಕ್ಕಾಗ್ದಿಲ್ಲ ನಿನ್ಗೆ ಇವಾಗ ಫೋನ್ ಮಾಡಿ ಹೇಳ್ತಾ ಇದ್ದೀನಿ. ನೀನು ಕರ್ಕೊಂಬಂದು ಬಿಡ್ತಾರೆ ನನ್ನ ಮಗಳನ್ನ ಅಂತ ತಿಳ್ಕೊಂಡಿದ್ಯಾ ನೀನು? ಅದಕ್ಕೆ ನಿನಗೆ ಹೇಳೋಣ ಒಂದಿಟ್ಟು ಅರಿವಾಗಲಿ ಅಂತೇಳಿ ಫೋನ್ ಮಾಡಿರೋದು. ಕರ್ಕೊಂಬಂದಂತ ನಾವು ಯಾವತ್ತೂ ಬಿಡಲ್ಲ. ಅದು ಎಷ್ಟು ದಿವಸ ಆಗುತ್ತಾ ಆಗಲಿ, ಅದು ಎಷ್ಟು ವರ್ಷ ಆಗುತ್ತಾ ಆಗಲಿ, ನೋಡೇ ಬಿಡೋಣ. ಹ್ಞೂ, ಕಳ್ಸಲ್ ಕಣ, ಅದೇನು ಮಾಡ್ತೀಯ ಮಾಡ್ಕೊಳ್ಳೋಣ ನೋಡೋಣ.
ಯಾರಪ್ಪ ಫೋನ್ ಮಾಡಿರೋದು ಅವಳು ತಾನೆ?
ಹ್ಞೂ, ಅವನೇ ಕಣಮ್ಮ. ಕಣ ಕಳ್ಸಲ್ಲ ಇಡಲ್ಲ, ಅದು ಎಷ್ಟು ದಿವಸ ಆಗುತ್ತಾ ಇರಲಿ ಆಗಲಿ, ಕಳ್ಸಲ್ಲ ಕಣ. ಅದ್ಯೋ ಅದು ಹೆಂಗೆ ಅದೇನಾಗುತ್ತಾ ಆಗಲಿ ನೋಡೇ ಬಿಡೋಣ. ಆಗಲಿ ಬಿಡು. ಅಯ್ಯೋ, ನೀವೇ ಇಷ್ಟೊಂದು ಹಾರಾಡ್ತಾ ಇದ್ದೀರ ಅಂದ್ರೆ ನಾನು ಇನ್ನೆಷ್ಟು ಹಾರಾಡಬೇಡ? ಹಾಂ, ನನಗೆ ಅಷ್ಟೊಂದು ಇರ್ಬೇಕಾ? ನಿಮಗೆ ಅಷ್ಟೊಂದು ಇರ್ಬೇಕಾದ್ರೆ ನನಗಿನ್ನೆಷ್ಟು ಇರಬೇಡ? ಹಾಂ, ನಾನು ಗಂಡಸು.
ನಾನು ಎಲ್ಲಿಗೆ ಹೋಗಿ ಎಲ್ಲಿಗೆ ಬಂದರು ಹೆಂಗಿದ್ರು ನಡೀತೈತೆ. ನೀನು ಇಲ್ಲೋಡು, ನಿನ್ನ ಮಗಳು ನೀನು ಹೆಂಗೆ ಇಕ್ಕೋಬೇಕು ಅಂಬದು ನಿನಗೆ ಗೊತ್ತಿರ್ಬೇಕು, ಹೋಗು. ಹ್ಞೂ, ನನಗೇನು ತಲೆ ಕೆಡಿಸ್ಬೇಡ ನೀನು. ನನಗೆ ಗೊತ್ತೈತೆ ನನಗೆ ಹೆಂಗಿರ್ಬೇಕು ಏನು ಅಂತೇಳಿ. ನನಗೂ ನಾನು ನಿಯತ್ತಾಗಿದ್ದೀನಿ ಇವತ್ತು. ನಾನು ನಿಯತ್ತಾಗಿರೋ ಮನುಷ್ಯ, ನಿಮ್ಮ ಥರ ಅಲ್ಲ. ನಿಮ್ಮ ಥರ ಒಳಗೊಂದು ಹೊರಗೊಂದು ಇಕ್ಕೊಂಡು ಮನಸ್ನಾಗ ಇಕ್ಕೊಂಡು ಮಾತಾಡೋ ಅಂಥವನಲ್ಲ ನಾನು. ನೀವು ನಿಯತ್ತಿಲ್ಲದ ಜನಗಳು ನೀವು. ಏ ಬೋಳಿ ಮಗನೇ, ನಮ್ಮನ್ನೇ ನಿಯತ್ತಿಲ್ಲದ ಜನಗಳು ಅಂತ ಹೇಳ್ತಾ ಇದೀಯ? ಏನಿಲ್ಲ ಲೋಫರ್, ಸರಿಯಾಗಿ ಮಾತಾಡೋದು ಕಲಿ, ಸರಿಯಾಗಿ ಮಾತಾಡು. ನೀನು ಫೋನ್ ಮಾಡಿರೋದು, ನೀನು ನನಗೆ ಯಾಕೆ ಫೋನ್ ಮಾಡಿದೆ? ಇಡು ಫೋನ್. ನೀನು ಯಾಕೆ ಫೋನ್ ಮಾಡಿದೆ?
ಮಾಡಪ್ಪ ಫೋನು. ಯಾಕೆ ಮಾಡಿದ್ಯಾ ನೀನು? ಅದನ್ನೇನು ತಲೆ ಕೆಡಿಸ್ಕೊಂಡು ಕಟ್ ಮಾಡು ಫೋನ್. ಕಟ್ ಮಾಡಪ್ಪ, ಕಟ್ ಮಾಡು ಫೋನು. ಅಯ್ಯೋ, ಫೋನ್ ಕಟ್ ಮಾಡುವಪ್ಪ. ಫೋನ್ ಕಟ್ ಮಾಡಿಲ್ಲ ಫಸ್ಟು.
ಮಾಡ್ದ ಬಿಡ ಮಾತ ಅವನೇನಿ.
ಅಪ್ಪ, ಯಾಕೆ ಮಾಡಕ್ಕೆ ಹೋಗ್ತೀಯ ನೀನು? ಅಯ್ಯೋ ದೇವ್ರೆ, ಮಾಡಕ್ಕೆ ಹೋಗ್ಬೇಡ ಸುಮ್ಮನೆ. ಯಾಕೆ ದೊಡ್ಡದಾಗಿ ಇದು ಮಾಡ್ಕೊಂತೀಯ ಅಂತ ಹೇಳಿದ್ರೆ ಹೋಗಪ್ಪ ಅತ್ಲಾಗೆ. ಅಕ್ಕ ಗನಕ್ಕ, ಏನಾಯ್ತು? ಅಪ್ಪ ಅವನಿಗೆ ಫೋನ್ ಮಾಡಿ ಬೈತಾ ಆಯ್ತು ಹಂಗೇನೆ. ನಾವೇನು ಕಳಿಸ್ತೀವಂತ ತಿಳ್ಕೊಂಡಿದ್ಯಾನೋ ಅಂತ.
ಎಲ್ಲಾರು ಕೊಟ್ಟು ಅವರಪ್ಪ ಹಂಗೆ ಹಿಂಗೆ ಅವ್ನು ಹಂಗೆ ಬೈಕಂಡಂತ ಹೇಳ್ಕೊಂತಾನಂತೆ. ಅದಕ್ಕೇನೆ ನಾನು ಅವನಿಗೆ ಫೋನ್ ಮಾಡಿರಲಿಲ್ಲ. ಅದಕ್ಕೆ ಫೋನ್ ಮಾಡಿ ಈಗ ಹೇಳ್ದೆ. ಅವನು ಕಳಿಸ್ತಾರೆ ಅಂತ ಕರ್ಕೊಂಬಂದು ಬಿಡ್ತಾರೆ ಅಂತ ತಿಳ್ಕೊಂಡು ನಾವೇ ಕರ್ಕೊಂಡು ಹೋಗ್ಬಿಡ್ತೀವಿ. ಹೊಲ ಮನೆಯಾಗಲೇ ಭಾಗ ಕೊಟ್ಟು ನನ್ನ ಮಗಳನ್ನ ಇಲ್ಲಿ ಇಕ್ಕೊಂತೀವಿ ಅಂತ ಹೇಳಿದ್ದೀನಿ. ಏನು ನಮಗೇನು ಯಾತಿಲ್ಲ ಅಂತ ತಿಳ್ಕೊಬಿಟ್ಟ ಅವನೇ, ಶ್ರೀಮಂತ ಅಂತ ತಿಳ್ಕೊಬಿಟ್ಟಾನೆ. ಅವತ್ತಿಂದ ಅವತ್ತು ಉಂಬ್ಲೇಳು ಯಾರೇನೇನು ಇವತ್ತೇನು ಯಾತೂ ಇಲ್ದಂಗಿರಲ್ಲ. ಅವ್ರ ಜೀವನ ಅವ್ರು ಮಾಡೋದು ಗೊತ್ತೈತಿ ಇವಾಗ. ಏನು ಏನು ಯಾರೇನೇನು ಹೊತ್ಕೊಂಡು ಹೋಗಲ್ಲ. ಅವ್ನು ಕೋಟಿಗಟ್ಟಲೆ ಆಸ್ತಿ ಸಂಪಾದನೆ ಮಾಡ್ರೆ ನಾನು ಹೊತ್ಕೊಂಡು ಹೋಗ್ಲೇಳು. ಯಾರೇನು ಇವತ್ತೇನು ತಲೆ ಕೆಡಿಸ್ಕೊಂಬಲ್ಲ. ಯಾಕೆ ಬಸಣ್ಣಯ್ಯ, ಯಾಕೆ ಈ ಪಾಟಿ ಎಗರಾಡ್ತಾ ಇದೀಯಾ?
ಫೋನ್ ಮಾಡೈತೆ ನಮ್ಮ ಮಾಮ, ಸುಮ್ಮನಿರೋದು ಬಿಟ್ಟು ಯಾಕೆ ಅತ್ಲಾಗೆ? ಜನ ಒಂದೊಂದು ಹೇಳ್ಕೊಡ್ತಾರೆ ಬಸಣ್ಣಯ್ಯ. ಜನಗಳ ಮಾತೆಲ್ಲ ಕೇಳ್ಕೊಂಡು ನೀನು ಫೋನ್ ಮಾಡೋದೆಲ್ಲ ಮಾಡಬೇಡ. ಈಗ ಒಂದಿಷ್ಟು ಜಗಳ ಮಾಡ್ಕೊಂಡವ್ರೆ ಅಂತಂದರೆ ಅವರಿಗೆ ಹೇಳೋದು, ಇವ್ರಿಗೆ ಹೇಳೋದು, ಇಂಥವೆಲ್ಲ ತಂದಿಕ ಜನ ಇರ್ತಾರೆ. ತಂದಿಕ ಜನಗಳೆಲ್ಲ ಇದ್ದಾರೆ ಅಂದಮೇಲೆ ಯಾಕೆ ಸುಮ್ಮನೆ? ಹಾಂ, ತಂದಿಕ ಜನಗಳ ಬಗ್ಗೆ ಎಲ್ಲ ನಾನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಬೈಕಂಬ್ಲೆ ಬಿಡಪ್ಪ ಅನ್ಬೇಕು, ಸುಮ್ಮನಾಗಬೇಕು. ನೀವು ಅವರು ಜಗಳ ಮಾಡ್ಕೊಂಬ್ಲೆ ಅಂತ ಯಾರೇನು ಹೇಳಿದ್ರೆ ಹೇಳಿ ನಿನಗೆ?
ಯಾರೋ ಹೇಳಿದ್ರು ನನಗೆ, ನನ್ನ ಎಲ್ಲಾರ ತಗ ಬೈಕೆಂತಾನಂತೆ, ಅವ್ರ ಅಪ್ಪನಿಂದಲೇ ಜಗಳ ಆಗಿದ್ದು, ಅವ್ರ ಅಪ್ಪನಿಂದಲೇ, ಅವ್ರ ಅಪ್ಪಯ್ಯ ಅವ್ರ ಅಪ್ಪಯ್ಯ ಅಂತ ನನ್ನ ತಾಗ್ಲಲ್ಲ. ಅದಕ್ಕೆ ಮತ್ತೆ ನನಗೆ ಒಟ್ಟೂರ್ದು ಹಾಕಿಲ್ವಿ.
ಸುಮ್ಮನಿರಪ್ಪ. ಫೋನ್ ಮಾಡೋದು ನಾನು ಅದಕ್ಕೆ ಫೋನನ್ನು ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀನಿ. ನಾನು ಫೋನೇ ಮುಟ್ಟಕ್ಕೆ ಹೋಗಿಲ್ಲ. ಫೋನಿನ ಸವಾಸನೆ ಬೇಡ, ಫೋನ್ ಮಾಡೋದು ಬೇಡ, ಏನೂ ಬೇಡ, ಸುಮ್ಮನಿರು. ನೀನು ಯಾಕೆ ಫೋನ್ ಮಾಡಕ್ಕೆ ಹೋದಿ ಸುಮ್ಮನೆ? ಇದೊಂದು ಇವಾಗ ದೊಡ್ಡದಾಗಿ ಇನ್ನೊಂದು ರಗಳೆ ಮಾಡ್ತಾನೆ ತಡಿ. ಹ್ಞೂ, ಅವ್ರ ಅಪ್ಪಯ್ಯ ಫೋನ್ ಮಾಡಿ ನನಗೆ ಹಂಗಂದ ಹಿಂಗಂದ ಅಂತ ಅದನ್ನೊಂದು ಇದನ್ನ ರಗಳೆ ಮಾಡ್ತಾನೆ. ನೀನು ಸುಮ್ಮನಿರ. ಫೋನ್ ಸವಾಸ ನಾನು ಫೋನೇ ಅಲ್ಲಿ ತೆಗೆದು ಬಿಸಾಕ್ಬಿಟ್ಟಿದ್ದೀನಿ. ಫೋನ್ ಸವಾಸ ಬೇಡ ಅಂತೇಳಿ ಬಿಸಾಕ್ಬಿಟ್ಟಿದ್ದೀನಿ ನಾನು. ಫೋನ್ ಬೇಡವೇ ಬೇಡ ನನಗೆ ಅಂತೇಳಿ ಸುಮ್ಮನಾಗ್ಬಿಟ್ಟಿದ್ದೀನಿ ನಾನು. ಹ್ಞೂ, ಸರಿ ಆಯ್ತು ಹೇಳಿ ಬಿಡ್ರಿ. ಇವಾಗ ಬೇಡ ಅಂತ ಬಿಟ್ಟಾಕಿದ ಮೇಲೆ ಸುಮ್ಮನಾಗತ್ತೆ ಕಲ್ಕಡ್ರಿ. ಯಾಕೆ ಒಂದೆರಡು ದಿನ ಈಗ ಸಿಟ್ಟು ಕಮ್ಮಿ ಆಗಬೇಕು. ನೀವು ಇನ್ನೂ ಅದು ಇನ್ನೂ ಜಾಸ್ತಿ ಆಗುತ್ತೆ. ಆಗಿರೋ ಗಾಯಕ್ಕೆ ಖಾರದ ಪುಡಿ ಹಾಕ್ದಂಗೆ ಆಗುತ್ತೆ ಕಣ ಬಸಣ್ಣಯ್ಯ. ಒಂದೆರಡು ದಿನ ಸುಮ್ಮನಿರು, ನಾನು ಗಾಯ ಮಾಯವರೆಗೂ. ಆಮೇಲೆ ಖಾರದ ಪುಡಿ ಹಾಕಿರೋ ಉರಿಯಲ್ಲ, ಯಾತ್ ಹಾಕಿರೋ ಉರಿಯಲ್ಲ. ಒಂದೆರಡು ದಿನ ಅದು ನೋಡಿ ಹಿಂಗೆ ಅರ್ಥ ಮಾಡ್ಕೆ ನೀನು. ಆಗಿರೋ ಗಾಯಕ್ಕೆ ನಾನು ಈಗ ಹಸಿರೋ ಗಾಯಕ್ಕೆ ನಂಗೆ ಖಾರದ ಪುಡಿ ಹಾಕು ಉರಿ ಹತ್ತುತ್ತೆ. ಆಗ ಹಂಗೆ ಒಣಗೋಗೋ ತನಕ ಒಂದೆರಡು ದಿನ ಸುಮ್ಮನಿರ್ಬೇಕು. ಇದು ಹಂಗೆ ಒಂದೆರಡು ದಿನ ತಣ್ಣಗಾಗೋವರೆಗೂ ನೀನು ಸುಮ್ಮನೆ ಇದ್ಬಿಡು. ಆಮೇಲೆ ಅವ್ರೇಟ್ಗೆ ಅವನೇಟ್ಗೆ ಅವನೇ ಚೆನ್ನಾಗಿ ಆಗ್ತಾನೆ, ಅವನೇ ಬರ್ತಾನೆ, ಕರ್ಕೊಂಡು ಹೋಗ್ತಾನೆ. ಹೆಂಡ್ತಿ ಚೆನ್ನಾಗಿರ್ಬೇಕು ಅಂತ ಅವನಿಗೂ ಗೊತ್ತಾಗುತ್ತೆ, ಚೆನ್ನಾಗಿ ಇಟ್ಕೊಂಡು ಹೋಗ್ತಾನೆ.
ಅದೇ ಮತ್ತೆ ನಾಗಕ್ಕ ಹೇಳ್ತಾ ಇರೋದು ಸರಿಯಾಗೈತೆ ಬಸಣ್ಣ. ಸುಮ್ಮನೆ ಯಾಕೀಗ?
ನೀವು ಒಂದು ಎರಡು ದಿನ ಸುಮ್ಮನೆ ಇರೋದು ಕಲ್ಕೊಳ್ರಿ. ಮನೆಯ ಮೇಲೆ ಗಂಡ ಹೆಂಡ್ತಿಯ ಮೇಲೆ ಎಲ್ಲರ ಮನೆಯಾಗೂ ಇದ್ದೇ ಇರ್ತವೆ, ಎಲ್ಲರ ಮನೆಯಾಗೂ ಜಗಳ ಇಂಥವೆಲ್ಲ ಇರ್ತವೆ. ಅಂಥ ಸಮಯದಾಗ ಏನೋ ಅದನ್ನ ದೊಡ್ಡದು ಮಾಡೋಕೆ ಹೋಗ್ಬಾರ್ದು, ಸುಮ್ಮನೆ ಇರಬೇಕು. ಅಗ್ಗಳಿಗೆ ಗಂಡ ಅಂತ ಒಂದು ಕಳೆಯೋವರೆಗೂ ಸುಮ್ಮನೆ ಇದ್ಬಿಟ್ರೆ ಯಾವುದೂ ಸಮಸ್ಯೆಗಳಾಗಲ್ಲ. ಸುಮ್ಕಿರಿ. ಇವಾಗ ಯಾಕೆ ಅಷ್ಟೊಂದು ನೀನು ತಲೆ ಕೆಡಿಸ್ಕೊಂಡು ಯಾಕೆ ಇದು ಮಾಡ್ಕೊಂಬಕ್ಕೆ ಹೋಗ್ತೀಯ? ಸುಮ್ಮನೆ ಆಗಿದ್ದಾಗಲಿ ಹೋಗಿದ್ದೋಗ್ಲಿ, ಯಾಕೆ ತಲೆ ಕೆಡಿಸ್ಕೊಂತೀಯ? ಅಲ್ಲ, ನನಗೆ ಮತ್ತೆ ಹೊಟ್ಟೆ ಉರ್ದೋಗುತ್ತೆ ನೋಡಿ, ಇಂಥ ನನ್ನ ಮಕ್ಳು ನಾವು ಹಿಂಗೆ ಅನ್ನಿಸ್ಕೋಬೇಕು ಅಮ್ಮಂಗಾಗುತ್ತೆ. ಏನು ಇದು ಮಾಡ್ತಾರಪ್ಪ, ಏನು ನಾವೇನಂತ ಅನ್ಬಾರ್ದು ಮಾತು ಅಂದಿದ್ದೀವಿ ಅಮ್ಮಂಗೆ, ಏನು ಹಂಗೆ ನಮ್ಮ ಮೇಲೆ ಇದು ಮಾಡ್ಕೊಂಡು. ನಮ್ಮ ಅಮ್ಮಣಿ ಇವತ್ತು ಒಬ್ರು ತಗೊಂಡು ಬೆಳ್ಳಿ ಇಸ್ಕೊಂಡಿದ್ದಲ್ಲ, ಇಡೀ ಊರಾಗ ಕೇಳ್ಕೊಂಬರ್ಲೇಳು ನಮ್ಮ ಅಮ್ಮಣಿ ಅಂತಾಳು ಅಂತ ಎಲ್ಲರೂ ಹೇಳ್ತಾರೆ. ಅವಳು ಹೆಂಗೆ ಏನು ನಮ್ಮ ಅಮ್ಮಣಿ ಅಂತ. ನಮ್ಮ ಅಮ್ಮಣಿ ನಂದಾರ ಬಾಯಕ್ಕೆ ಓಡ್ಬಿಡ್ಬೇಕು ಇವತ್ತು. ನನ್ನ ಮಗಳಿಗೆ ಇಲ್ಲೋಡು ಅಂತ ಹೆಣ್ಣು ಅವನಿಗೆ ಹುಡ್ಕೊಂಡು ಹೋದ್ರೆ ಸಿಗ್ತಿರ್ಲಿಲ್ಲ. ಏನೋ ನಾವು ಕೊಟ್ಟು ಮಾಡೀವಲ್ಲ ಅದಕ್ಕೆ.
ಬಿಡಮ್ಮ, ಮತ್ತೆ ಯಾಕೆ ಟೆನ್ಷನ್ ತಗೊಂತೀಯ? ನಾನು ಹೇಳಿದ್ದೀನಿ, ಅಯ್ಯಪ್ಪನ ಹೇಳೈತಿ. ಇವಾಗ ಏನೇನು ಇದನ್ನ ಈ ವಿಷಯ ಗುಂಡಪ್ಪ ಗೊತ್ತಾಗ್ಬಿಟ್ರೆ ಏನಿಲ್ಲ, ಚೆನ್ನಾಗಿ ಬೈದ್ಬಿಡ್ತಾರೆ. ಯಾವಪ್ಪ ಯಾಕೆ ಫೋನ್ ಮಾಡಕ್ಕೆ ಹೋತು ಅಂತ. ಗಗನ ಕುಂತಾಗೇನೆ ಫೋನ್ ಇಸ್ಕೊಂಡು ನೀನು ಫೋನು ಮಾಡಬೇಡ, ಎಂಥದ್ದು ಮಾಡಬೇಡ, ಯಾತು ಮಾಡಬೇಡ ಅಂತೇಳಿ ಇಸ್ಕೊಂಡು ಇಕ್ಕೊಂಡವ್ರೆ. ಗಗನಕ್ಕನು ಅದಕ್ಕೆ ಫೋನನ್ನು ಮಾಡೋಕ್ಕೋ ಇಲ್ಲ, ಏನೂ ಮಾಡೋಕ್ಕೋಗಿಲ್ಲ. ಸುಮ್ಮನೆ ನೀನು ಯಾಕೆ ಇವಾಗ ಫೋನ್ ಮಾಡಿ ಅದನ್ನು ಏನೋ ದೊಡ್ಡದು ಮಾಡ್ತೀಯ ಹೇಳು. ನಾಗಕ್ಕ ಹೇಳ್ದಂಗೆ ಆಗಿರೋ ಗಾಯಕ್ಕೆ ಯಾಕೆ ಸುಮ್ಮನೆ ಇವಾಗ ಉರಿ ಎತ್ತಂಗೆ ಮಾಡೋದು? ಅದೇ ಮತ್ತೆ ಇವಾಗ ಒಂದೆರಡು ದಿನ ಸುಮ್ಮನೆ ಇರ್ಬೇಕಯ್ಯ ಕಣಮ್ಮ. ಇವಾಗ ಗಾಯ ಆಗೈತೆ ಅಂದರೆ ಅದು ಮಾಯವರೆಗೂ ಸುಮ್ಮನೆ ಇರಬೇಕು. ಇವಾಗ ಅದಕ್ಕೇನು ಮಾಡೋಕೆ ಹೋಗ್ಬಾರ್ದು. ಇವಾಗ ಸುಮ್ಮನೆ ಇದ್ಬಿಟ್ರೆ ಅದು ಒಣಗಿದಾಗ ಏನು ಅದೇಟ್ಕದೇ ತಾನಾಗಿ ತಾನು ಒಣಗಿ ಉದುರುತ್ತೆ ಗಾಯ, ಆಮೇಲೆ ಅದು ಮಾಯುತ್ತೆ. ಆಗ ಹಂಗೆ ಸುಮ್ಮನೆ ನಾವು ಇಲ್ಲದೆಲ್ಲ ತಲೆ ಕೆಡ್ಸ್ಕೊಂಡು ಇದು ಮಾಡ್ಕೊಂಬಕ್ಕೆ ಹೋದರೆ ನಿನ್ಗೂ ಟೆನ್ಷನ್, ಅವ್ರಿಗೂ ಸಿಟ್ಟು ಬರುತ್ತೆ. ಸುಮ್ಮನೆ ಒಂದ್ಕೊಂದು ಒಂದ್ಕೊಂದು ಮಾತು ಬೆಳಿತವೆ ಅವು. ನಿಮ್ಮ ಪಾಡಿಗೆ ನೀವಿರ್ರಿ, ಅವ್ರ ಪಾಡಿಗೆ ಅವ್ರು ಇರ್ರಿ. ಒಂದು ತಿಂಗಳಾದ್ರೂ ಆಗಲಿ, ಏನು ಮಾಡೋಕ್ಕಲ್ಲ. ಹೆಣ್ಮಕ್ಳು ಅಂದ್ಮೇಲೆ ಗಂಡ ಹೆಂಡತಿ ಇವೆಲ್ಲ ಈಗ ಯಾರೋ ಒಬ್ರು ನೂರಕ್ಕೊಬ್ರು ಚೆನ್ನಾಗಿರೋದು ಯಾರು ಇರ್ತಾರೆ? ಯಾರು ಪರದಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಬಂದೇ ಬಂದಿರ್ತಾರೆ. ಇಂಥವೆಲ್ಲ ಏನು ಮಾಡೋಕ್ಕಲ್ಲ. ನಾನು ಇವಾಗ ಮದುವೆ ಆಗದಾಗ ಹೊಸ್ದಾಗೆ ನಾನು ಹಂಗೆಪ್ಪ, ಒಂದು 3 ವರ್ಷದ ತನಕ ನಾನು ನನ್ನ ಗಂಡ ಬೋಲ್ ಗುದ್ದಾಡಿ, ಆಮೇಲೆ ನನ್ನ ಮಗ ದೊಡ್ಡ ನೋಡ್ತಾ ಆವಾಗ ನಾವು ಚೆನ್ನಾಗಾದ್ವಿ. ಆಗ ಹಂಗೆ ಬೋಲ್ ಗುದ್ದಾಡಿದ್ವಿ. ಹಿಂಗಿರ್ತಾವೆ, ಏನು ಮಾಡೋಕ್ಕಲ್ಲ. ನೀನು ಯಾಕೆ ಬೈಯೋಕೆ ಹೋದೆ ಫೋನ್ ಮಾಡಿ ಹೋಗತ್ಲಾಗೆ?
ಬೋಲ್ ಸಿಟ್ಟು ಬಂದಿತ್ತು ಕಣಮ್ಮ, ನನಗೆ ಸಿಟ್ಟು ತಡಿಯೋಕ್ಕಾಗಲಿಲ್ಲ, ಅದಕ್ಕೆ ನಾನು.
ಗಂಟೆ ಜನ ಹೆಂಗಂದ್ರೆ ಸ್ವಲ್ಪ ಗುದ್ದಾಡಿರೋದು ಗೊತ್ತಾಗ್ಬಿಟ್ಟೈತಲ್ಲ, ಅವ್ರಿಗೊಂದು ಹೇಳ್ತಾರೆ, ನಮ್ಗೊಂದು ಹೇಳ್ತಾರೆ, ಅವ್ರಿಗೊಂದು ಹೇಳ್ತಾರೆ, ನಮ್ಗೊಂದು ಹೇಳ್ತಾರೆ. ಅದಕ್ಕೆ ನಾವು ಸುಮ್ಮನೆ ಇರ್ಬೇಕು, ಯಾತು ಮಾತಾಡೋಕೆ ಹೋಗ್ಬಾರ್ದು. ಅದ್ರಲ್ಲ ವೀಕ್ಷಕರೇ, ನಾನು ಇವಾಗ ಫೋನನ್ನು ತಗೊಂಡಿಲ್ಲ, ಏನು ತಗೊಂಡಿಲ್ಲ. ಅದಕ್ಕೆ ಫೋನೆಲ್ಲ ಬಿಸಾಕ್ಬಿಟ್ಟಿದ್ದೀನಿ. ಫೋನ್ ಬೇಡ, ಅದ್ರ ಸವಾಸನೆ ಬೇಡ ಅಂತೇಳಿ ಬಿಸಾಕ್ಬಿಟ್ಟಿದ್ದೀನಿ. ನಮ್ಮಪ್ಪ ಯಾರೋ ಏನೋ ಹೇಳ್ಬಿಟ್ಟವ್ರೆ, ನಿನ್ನ ಬೈಕ್ ಅಂತಾನೆ ಅಂತ ಜನ ಹಂಗೆ ಇಲ್ಲದ್ದೇ ಹೇಳ್ತಾರೆ. ಬೇಕಾದ್ರೆ ಮಾತಾಡಿಲ್ಲ ಅಂದ್ರೆ ತಂದೆ ತಂದಿಕ ಅಂತ ಜನಗಳು ಇರ್ತಾರೆ. ಏನು ಮಾಡೋಕ್ಕಾಗಲ್ಲ. ಅವೆಲ್ಲನ ಸುಮ್ಮನೆ ನಾವು ತಲೆ ಕೆಡಿಸ್ಕೊಂಬಂಗೆ ಒಂದು ಸ್ವಲ್ಪ ದಿನ ನಾಗಂಟಿ ಹೇಳ್ದಂಗೆ ಗಾಯ ಅನ್ನೋದು ಮಾಯವರೆಗೂ ಸುಮ್ಮನೆ ಇದ್ಬಿಡ್ಬೇಕು. ಸ್ವಲ್ಪ ದಿನ ಗಾಯ ಮಾಯವರೆಗೂ, ಆಮೇಲೆ ಉರಿ ಆಗಲ್ಲ. ಇವಾಗ ಗಾಯ ಹಸಿದ್ದಂಗೆ ಏನಾನ ಮಾಡಿಬಿಟ್ರೆ ಅದು ಉರಿ ಹತ್ತದ್ ಬಿಡುತ್ತೆ. ಅದಕ್ಕೋಸ್ಕರ ಒಂದೆರಡು ದಿನ ಸುಮ್ಮನಿದ್ರೆ ಯಾವುದೂ ಆಗಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.